ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದು ಪಾಟ್ಗಳಲ್ಲಿ ಮಣ್ಣೆಲ್ಲನೂ ಲೂಸ್ ಮಾಡ್ತಾಯಿದ್ದೀನಿ. ಅಂದರೆ ನಿನ್ನೆಯಿಂದನೇ ಪಾಟ್ಗಳಲ್ಲಿ ಮಣ್ಣುಗಳನ್ನ ಲೂಸ್ ಮಾಡ್ತಾಯಿದ್ದೀನಿ. ಮಣ್ಣು ಲೂಸ್ ಮಾಡೋದ್ರಿಂದ ಏರ್ ಔಟ್ ಆಗುತ್ತೆ, ಹಾಗಾಗಿ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಅದ್ರ ಜೊತೆಗೆ ಇವತ್ತು ನಾನು ಇದು ಕಿಚನ್ ವೇಸ್ಟೇಜ್ನ ಬಳಸ್ಕೊಂಡು ಫರ್ಟಿಲೈಸರ್ನ ಯಾವ ರೀತಿ ಮಾಡ್ಕೊಳ್ಳೋದು, ಅದಕ್ಕೆ ಒಂದು ಒಳ್ಳೆ ಮೆಥಡನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಜೊತೆಗೆ ಕೆಲವೊಂದು ಪಾಟ್ಗಳಲ್ಲಿ ಮಣ್ಣು ಲೂಸ್ ಮಾಡಬೇಕಿತ್ತು, ಹಾಗಾಗಿ ಲೂಸ್ ಮಾಡ ಮಾಡ್ತಾಯಿದ್ದೀನಿ. ಇವೆಲ್ಲ ಈಗ ರಿಪಾಟ್ ಮಾಡಿದ್ದಿದ್ದು, ಒಂದು ಇಪ್ಪತ್ತು ಇಪ್ಪತ್ತು ದಿವಸ ಆಗಿದೆಯೇನೋ ರಿಪಾಟ್ ಮಾಡಿ. ಹಾಗಾಗಿ ರೀಪಾಟ್ ಮಾಡಿದ್ಮೇಲೆ ಸ್ವಲ್ಪ ಮಣ್ಣೆಲ್ಲ ನೀರು ಹಾಕ್ತಾ ಹಾಕ್ತಾ ಕೆಳಗಡೆ ಹೋಗಿರುತ್ತೆ ಮಣ್ಣು. ಹಾಗಾಗಿ ಅದನ್ನೊಂಚೂರು ಈ ಥರ ನಾವು ಫುಲ್ಲು ಮಣ್ಣು ಲೂಸ್ ಮಾಡಿದ್ರೆ ಏನಾಗುತ್ತೆ, ಬುಡಕ್ಕೆ ಗಾಳಿ ಸಿಗುತ್ತೆ, ಸಿಕ್ಕಾಗ ಗಿಡ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮತ್ತು ಹೂವು ಹಣ್ಣುಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟು ಎಲ್ಲ ಪಾಟ್ಗಳಲ್ಲೂ ಕೂಡ ಮಣ್ಣು ಲೂಸ್ ಮಾಡಿದ್ದೀನಿ. ಈಗ ಬನ್ನಿ, ನಾನು ಫರ್ಟಿಲೈಸರ್ ಮಾಡೋದಕ್ಕೆ ಯಾವ ರೀತಿ ಒಂದು ಒಳ್ಳೆ ಮೆಥಡನ್ನು ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಕಿಚನ್ ವೇಸ್ಟೇಜ್ ಎಲ್ಲ ಅದಕ್ಕೆ ತಂದು ಹಾಕಿದ್ರೆ ಸುಮಾರು ದಿನ ಅದು ಅದರಲ್ಲೇ ಇರುತ್ತೆ, ಮತ್ತು ಹೊರಗಡೆ ಸ್ಮೆಲ್ ಬರೋದಿಲ್ಲ. ತುಂಬ ಚೆನ್ನಾಗಿ ಫರ್ಟಿಲೈಸರು ಕನ್ವರ್ಟ್ ಆಗುತ್ತೆ ಸ್ನೇಹಿತರೆ. ಬನ್ನಿ, ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತುಂಬ ಜನ ಅನ್ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವಾಗ ತೋರಿಸ್ತೀನಿ ಆ ಮೆಥಡ್ ಏನು ಎತ್ತ ಅಂತ ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇವಾಗ ನಾನು ಫರ್ಟಿಲೈಸರ್ ಮಾಡೋದಕ್ಕೆ ಏನು ತಗೊಂಡಿದ್ದೀನಿ, ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಹೂಗಳಂತೂ ನೋಡಿ, ಈ ಈ ಸಲ ಕಟ್ ಮಾಡಿ ಸ್ವಲ್ಪ ಗೊಬ್ಬರ ಎಲ್ಲ ಕೊಟ್ಟಿದ್ದಕ್ಕೆ ಎಷ್ಟು ದಪ್ಪ ಇದೆ ನೋಡಿ. ಒಂದೊಂದು ಹೂವು ಸೈಜ್ ನೋಡಿ ಹೆಂಗಿದೆ ಅಂತ, ಕಲರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ಒಂದು ಮೂರು ವೆರೈಟಿ ಅಷ್ಟೇ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಗುಲಾಬಿ ಗಿಡಗಳೆಲ್ಲನೂ ಆಲ್ಮೋಸ್ಟು ತೆಗೆದ್ಬಿಟ್ಟೆ, ಯಾಕೆ ಅಂದರೆ ಅದು ಹುಳ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಜಾಸ್ತಿ ಫ್ರೂಟ್ ಗಿಡಗಳಿಗೆ ಒತ್ತು ಕೊಟ್ಟು ಬೆಳೆಸ್ತಾ ಇರೋದ್ರಿಂದ ಹಾಗಾಗಿ ನಾನು ಎಲ್ಲನೂ ತೆಗೆದು ಆ ಪಾಟ್ಗಳಿಗೆ ಎಲ್ಲ ಫ್ರೂಟ್ ಗಿಡಗಳನ್ನು ಹಾಕಿದ್ದೀನಿ. ಬನ್ನಿ, ಇವಾಗ ಫರ್ಟಿಲೈಸರು ತಯಾರು ಮಾಡ್ಕೊಳ್ಳೋದಕ್ಕೆ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ನಾನು ಫರ್ಟಿಲೈಸರ್ ಮಾಡೋದಕ್ಕೆ ಇಲ್ಲಿ ಒಂದು ನೀರಿಂದು ಕ್ಯಾನ್ ತಗೊಂಡಿದ್ದೀನಿ. ಜೊತೆಗೆ ಅದನ್ನು ಮತ್ತು ಹಾಕಿದ್ರೆ ನೀಟಾಗಿ ನಾವು ಮನೇಲೆಲ್ಲ ಯೂಸ್ ಮಾಡ್ತೀವಲ್ಲ, ಈ ಥರದೊಂದು ಟ್ಯಾಂಕು ಕೂಡ ತೊಗೊಂಡಿದ್ದೀನಿ. ಹೊಸ್ದಾಗೆ ತರಿಸ್ಬಿಟ್ಟೆ ಇದನ್ನು, ನಮ್ಮ ಅಪ್ಪಂಗೆ ಹೇಳ್ದೆ ತಂದುಕೊಟ್ರು. ಇದೆಲ್ಲನೂ ಪ್ಲಾಸ್ಟಿಕ್ಕು ಅಂಗಡಿಗಳಲ್ಲಿ ಸಿಗುತ್ತೆ, ಹೋಲ್ಸೇಲಲ್ಲಿ ಪ್ಲಾಸ್ಟಿಕ್ ಮಾರ್ತಾರಲ್ವ, ಆ ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಮನೆಯಲ್ಲಿ ಹಳೇದಿದ್ರೂ ಕೂಡ ಹಳೇದನ್ನೇ ಯೂಸ್ ಮಾಡ್ಕೋಬೋದು. ನಾನು ಹಳೇದು ಯಾವುದು ಇಲ್ಲದೇ ಇದ್ದಿದ್ದರಿಂದ ನಾನು ಹೊಸದನ್ನೇ ತರಿಸ್ಕೊಂಡಿದ್ದೀನಿ. ಇದು ಇಪ್ಪತ್ತೈದು ಲೀಟ್ರದ್ದು ಒಂದು ಕ್ಯಾನ್ ತರಿಸ್ಕೊಂಡಿದ್ದೀನಿ.
ಕ್ಯಾನ್ ತರಿಸಿ ಮದ ಕ್ಯಾ ನಾವು ಹಿಂಗೆ ಉಲ್ಟಾ ಹಾಕ್ತೀವಲ್ವ, ಅದ್ರ ಮೇಲ್ಗಡೆ ಇರುತ್ತಲ್ಲ, ಇಲ್ಲಿ ನಾನು ಇದರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಏನು ಸುತ್ತ ಒಂದು ಅಂದರೆ ನಾವು ಕಿಚನ್ ವೇಸ್ಟೇಜನ್ನ ಒಳಗಾಕೋದಕ್ಕೆ ಅದಕ್ಕೆ ಹೋಲ್ನ ಮಾಡ್ಕೊಂಡು ಇಷ್ಟು ಇಷ್ಟು ದೊಡ್ಡದಾಗಿರುವಂಥ ಒಂದು ಹೋಲ್ನ ಮಾಡಿ ಇದನ್ನು ಕೂಡ ಈ ವೇಸ್ಟ್ ಏನು ಬರುತ್ತೆ ಪ್ಲಾಸ್ಟಿಕಲ್ಲಿ ಅದನ್ನು ಕೂಡ ವೇಸ್ಟ್ ಮಾಡಿಲ್ಲ ನಾನು, ಅದನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಆ ಮೇಲ್ಗಡೆ ಕಟ್ ಮಾಡಿ ತೆಗೆದಿರುವಂಥ ಪ್ಲಾಸ್ಟಿಕ್ನ ಈ ರೀತಿ ಹೋಲ್ಗಳು ಹಾಕಿಟ್ಕೊಂಡಿದ್ದೀನಿ ನಾನು. ಇದನ್ನು ಇವಾಗ ಯಾವ ರೀತಿ ಹಾಕ್ತೀನಿ ಏನು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಅಂದರೆ ಅದನ್ನೆಲ್ಲ ಹೆಂಗೆ ರೆಡಿ ಮಾಡ್ಕೋತೀನಿ ಅದನ್ನು ತೋರ್ಸೋದಕ್ಕಾಗೋದಿಲ್ಲ, ಯಾಕೆ ಅಂತಂದರೆ ಟ್ರೈಪೋಡ್ ಇಲ್ಲ. ಹಂಗಾಗಿ ಎಷ್ಟಾಗುತ್ತೋ ಅಷ್ಟನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈ ಈಗ ಈ ಒಂದು ವೇಸ್ಟೇಜ್ನೇ ಪ್ಲಾಸ್ಟಿಕ್ನ ನಾನೇನು ಕಟ್ ಮಾಡಿ ಹೋಲ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಇದ್ರೊಳಗಡೆ ಹಾಕ್ತೀನಿ ನಾನು. ಅಂದರೆ ಅಲ್ಲಿ ನೀರು ಬೀಳೋದಕ್ಕೆ ಗ್ಯಾಪ್ ಇರುತ್ತಲ್ಲ, ಅದರೊಳಗಡೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಅದು ಕ್ಯಾಪ್ ತೆಗೆದ್ಬಿಟ್ಟು ಅದರೊಳಗಡೆ ಹಾಕ್ತೀನಿ. ಈಗ ನೋಡಿ, ಅದರೊಳಗಡೆ ಹಾಕಿದ್ದೀನಿ ನಾನು. ಅದನ್ನು ಯಾಕೆ ಹಾಕಿದ್ದೀನಿ ಅಂತಂದರೆ, ನಾವು ಕಿಚನ್ ವೇಸ್ಟೇಜ್ ಎಲ್ಲನೂ ಹಾಕ್ಬೇಕಾದ್ರೆ ಅದೆಲ್ಲ ಫುಲ್ ಹೋಗಿ ಅಲ್ಲಿ ಸ್ಟಕ್ಕಾಗಿ ನಿಂತ್ಕೊಳ್ಳುತ್ತೆ. ನಿಂತ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ಆ ಒಂದು ಗ್ಯಾಪಲ್ಲಿ ಎಲ್ಲ ಇದ್ರೊಳಗಡೆ ಬೀಳೋದಕ್ಕೆ ಶುರುವಾಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಫರ್ಟಿಲೈಸರ್ನ ನಾವು ಇಲ್ಲಿಂದ ತಗೊಳ್ಳೋದಕ್ಕಾಗೋದಿಲ್ಲ. ಹಂಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಆ ಹಾಕಿದಂಥ ಕಿಚನ್ ವೇಸ್ಟೇಜು ಅಲ್ಲೇ ನಿಲ್ಲಬೇಕು, ಅದ್ರ ನೀರಷ್ಟೇ ಆ ಹೋಲಿಂದ ಹೊರಗಡೆ ಹೋಗಬೇಕು. ಆ ರೀತಿ ಒಂದು ಪ್ಲ್ಯಾನ್ನ ಮಾಡಿ ಈ ಥರದ್ದೊಂದನ್ನು ಆ ವೇಸ್ಟ್ ಪೀಸ್ ಏನು ಬರುತ್ತೆ ಅದಕ್ಕೆ ಹೋಲ್ ಹಾಕಿ ಆ ಥರ ಇಟ್ಟಿದ್ದೀನಿ. ಈಗ ನೋಡಿ, ಈ ರೀತಿ ಹಾಕೋತೀನಿ ಸ್ನೇಹಿತರೆ. ಇದಕ್ಕೆ ಇವಾಗ ಕೆಲವೊಂದಷ್ಟು ಕಿಚನ್ ವೇಸ್ಟೇಜ್ ಇದೆ, ಅದನ್ನು ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ ನಾನು. ಈಗ ನೋಡಿ, ಕಿಚನ್ ವೇಸ್ಟೇಜು ನಾನು ಆಲ್ರೆಡಿ ಕೆಲವೊಂದಷ್ಟನ್ನು ಹಾಕಿ ಬಕೆಟಲ್ಲಿ ಹಾಕಿಟ್ಟಿದ್ದೆ, ಅದನ್ನು ಈ ಥರ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಮೇಲ್ಗಡೆ ಇರುವಂಥ ಕಿಚನ್ ವೇಸ್ಟೇಜಲ್ಲಿ ಬರುವಂಥ ಲಿಕ್ವಿಡು ನೋಡಿ ಹಿಂಗೆ ಒಳಗಡೆ ಡ್ರಾಪ್ ಡ್ರಾಪಲ್ಲಿ ಬೀಳ್ತಾಯಿದೆ. ನಾನು ಹಾಕಿರುವಂಥ ಅದು ಪೀಸ್ ಏನಿದೆ ಅಲ್ಲಿ ನೋಡ್ಬೋದು ನೀವು, ಫುಲ್ ಅದನ್ನೆಲ್ಲ ತಡೆದು ಇಟ್ಕೊಂಡಿದೆ ಅದು. ಈಗ ಆ ಏ ಆ ತರಕಾರಿಗಳು ಕೊಳೆತಂಥ ಲಿಕ್ವಿಡ್ ಏನಾಗುತ್ತೆ ಈ ರೀತಿ ಬಂದು ಇಲ್ಲಿ ಶೇಖರಣೆ ಆಗುತ್ತೆ. ನಾವಿಲ್ಲಿಂದ ಲಿಕ್ವಿಡನ್ನು ತಗೊಂಡು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕೋಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಆಲ್ಮೋಸ್ಟ್ ನಾನು ಒಂದು ತ್ರೀ ಡೇಸಲ್ಲಿ ಸಿಕ್ಕಿರುವಂಥ ಕಿಚನ್ ವೇಸ್ಟೇಜ್ ಹಾಕ್ಕೊಂಡಿದ್ದೀನಿ. ಎಲ್ಲ ಥರದ್ದು ಸೌತೆಕಾಯಿ ಮತ್ತು ಪಪ್ಪಾಯ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಸೊಪ್ಪಿನ ಕಡ್ಡಿಗಳು ಅಂದರೆ ಪುದೀನ, ಕೊತ್ತಂಬರಿ ಮತ್ತು ಪಾಲಕ್ ಸೊಪ್ಪು ತಂದಿದ್ವಿ ಮೊನ್ನೆ, ಅದನ್ನು ಕೂಡ ಹಾಕಿ ಹೂಗಳು ದೇವ್ರ ಮನೇಲಿ ಬಳಸಿ ತೆಗ್ದಿರ್ತೀವಲ್ವ ನಾವು ದೇವ್ರ ಫೋಟೋದಿಂದ, ಆ ಹೂಗಳು ಪ್ರತಿಯೊಂದನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ನಾವಿದಕ್ಕೆ ಅಕ್ಕಿ ತೊಳೆದಿದ್ದ ನೀರು ಮತ್ತು ಹುಳಿ ಮೊಸರು, ಅಂದರೆ ಉಳಿದಿರುವಂಥ ಸ್ವಲ್ಪ ಹಾಲು ಏನಾದರೂ ಉಳಿದಿರುತ್ತಲ್ಲ ಆ ಹಾಲು, ಮತ್ತು ಇನ್ನು ಕಾಳುಗಳ ತೊಳೆದಂಥ ನೀರು, ಇದೆಲ್ಲವನ್ನು ಕೂಡ ಇದರೊಳಗಡೆ ಹಾಕಿಟ್ಕೊಂಡ್ರೆ ನೀಟಾಗಿ ಅದು ಒಳಗಡೆನೆ ಚೆನ್ನಾಗೆ ಕೊಳೆತು ಒಂದು ಒಳ್ಳೆ ಆರೋಗ್ಯಕರವಾಗಿರುವಂಥ ಫರ್ಟಿಲೈಸರ್ ಆಗಿ ಇಲ್ಲಿ ಬರುತ್ತೆ. ನಾವು ಅದನ್ನು ಒಂದು ಜಗ್ಗಿಗೆ ಹತ್ತು ಲೀಟ್ರ್ ನೀರು ಥರ ನಾವು ಮಿಕ್ಸ್ ಮಾಡಿ ಹಾಕ್ಕೊಳ್ಬೋದು. ನಾ ಇದು ಒಂದು ಒಳ್ಳೆ ಫರ್ಟಿಲೈಸರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ವಿಧಾನ ಅಂತಲೇ ಹೇಳ್ಬೋದು. ನಾನು ಈ ಇದನ್ನು ತುಂಬ ದಿವಸದಿಂದ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೆ. ಬಟ್ ನಾನೇನು ಮಾಡ್ತಿದ್ದೆ ಅಂದರೆ ಗಿಡಗಳಿಗೆ ಅಲ್ಲಲ್ಲೇ ತ ಮಣ್ಣಿಗೆ ಗೊಬ್ಬರಗಳನ್ನು ಅಂದರೆ ಕಿಚನ್ ವೇಸ್ಟೇಜನ್ನ ಹಾಕ್ತಾ ಹೋಗ್ತಾಯಿದ್ದೆ. ಈಗ ಈ ಒಂದು ಮೆಥಡನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏನು ಮಾಡಿದ್ದೀನಿ, ಇದು ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಮೆಥಡನ್ನ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಮೆಥಡು ಟೆರೆಸ್ ಗಾರ್ಡನ್ ಮಾಡೋಂಥವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಕಿಚನ್ ವೇಸ್ಟೇಜ್ನ ನಾವು ತುಂಬಿಟ್ಟಾಗ ಸ್ಮೆಲ್ಲು ಸಹಿತ ಬರೋದಿಲ್ಲ. ಎಲ್ಲಾದರೂ ಒಂದು ಒಳ್ಳೆ ಕಡೆ ನೆರಳಲ್ಲಿ ಇದನ್ನು ಎತ್ತಿಟ್ಬಿಡಬೇಕು, ಬಿಸಿಲಿಗೆ ನಾವು ಇದನ್ನು ಇಡೋಕ್ಕೆ ಹೋಗಬಾರ್ದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಿಡಗಳಿಗೆ ಒಂದು ಒಳ್ಳೆ ನ್ಯೂಟ್ರಿಷನ್ ಕೊಡುವಂಥ ಒಂದು ಒಳ್ಳೆ ಫರ್ಟಿಲೈಸರ್ನ ನಾವು ಮನೇಲೇ ರೆಡಿ ಮಾಡ್ಕೋಬೋದು. ಜೊತೆಗೆ ಗಿಡಗಳಿಗೆ ಕೊಡೋದ್ರಿಂದ ನೀವೇ ನೋಡ್ಬೋದು, ನನ್ನ ಗಿಡ ನನ್ನ ಟೆರೆಸ್ ಗಾರ್ಡನಲ್ಲಿ ಇರುವಂಥ ಕೆಲವೊಂದಷ್ಟು ಗಿಡಗಳಲ್ಲಿ ಯಾವ ಥರ ಹೂವು ಹಣ್ಣುಗಳಾಗ್ತಾ ಇದ್ದಾವೆ. ನಾನು ಹೇಳಿದ್ದೆ ನಿಮಗೆ, ಬರೀ ಒಂದೇ ಒಂದು ವರ್ಷ ಆಗಿದೆ ಅಷ್ಟೇ ನಾನು ಟೆರೆಸ್ ಗಾರ್ಡನ್ ಮಾಡಿ. ಈ ಥರ ಒಂದು ಫರ್ಟಿಲೈಸರ್ನ ನಾವು ಹಿಂಗೂ ಕೂಡ ರೆಡಿ ಮಾಡ್ಕೋಬೋದು. ಇರೋರು ಒಂದು ಹಳೆವು ಸಿಗುತ್ತೆ ಗುಜ್ರಿ ಅಂಗಡಿಗಳಲ್ಲಿ, ಹಳೆ ಈ ಥರದ್ದು ಹಳೆ ಕ್ಯಾನ್ಗಳು ಮತ್ತು ಈ ಥರ ಹಳೇದು ಟ್ಯಾಂಕ್ ಎಲ್ಲ ಸಿಗುತ್ತೆ, ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇದೆರಡರಿಂದ ನನಗೆ ಟೂ ಹಂಡ್ರೆಡ್ ರುಪೀಸ್ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ಟೂ ಹಂಡ್ರೆಡ್ ರೂಪಾಯಿನ ನಾನು ಇನ್ವೆಸ್ಟ್ ಮಾಡಿ ಈ ಥರದೊಂದು ಹೊಸದೇ ಇರಲಿ, ಬಾಳಿಕೆನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ಮಾಡ್ಕೊಂಡಿರುವಂಥದ್ದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆಗಲೇ ಹೇಳ್ದಂಗೆ ಅನ್ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಾ, ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಒಂದು ಮೆಥಡು ನಿಮ್ಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ನೀವು ನನಗೆ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟು ಸಿಗ್ತೀನಿ ನಾನು ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.